ಮಸ್ತಾಗೈತೆ ಬಿಡ್ಲೆ ಏನ ಅನ್ನ ನಿಮ್ಮ ತಂಗಿ ಮನಿ ಅನ್ನಾವು ತೆಗೈತ್ ಬಿಡು, ಭಾರಿ ಆಗೈತಿ. ಅಲ್ಲಿ ನೋಡಿ ಇಂಬಾಗೈತಿ. ಅವ್ವ ಅಪ್ಪ ಇವು ಸೋಫಾ ಗಿಪ್ಪ ಭಾರಿ ತರ್ಸಾಕ್ಷನ್ ಬಿಡು ಅಪ್ಪನು. ಸಾಗವಾನಿ ಕಟ್ಟಿಗೆ ಇವು ಕಬರ್ಗೇಡಿ ಗೊತ್ತನ ಕಿಮ್ಮತ್ತಿನವ.
ಏ ತಣ್ಣ ಕುಂದ್ರಿ, ಈಟಾಗೈತಲ್ರಿ ನಮ್ಮ ಈಕಿ ಮನಿ. ಆ ಕಡಿ ಮನಿ ಎಂತ ದೊಡ್ಡದಾಗೈತಲ್ರಿ.
ಏನು ಸಣ್ಣದಾಗೈತಿ? ಅಯ್ಯೋ ಒಂಚೂರು ಏನ ಒಂದು ಈಟ ಅಡ್ಗೆ ಮನೆ ದೊಡ್ಡದಾಗೈತಿ, ಒಂದು ಈಟ್ ಇದು ರೂಮ್ ದೊಡ್ಡದಾಗೈತಿ, ಒಂಚೂರು ಬಾಗ್ಲ ಒಂಚೂರು ಆ ಮನೆ ಒಂಚೂರು ಅಗಲಾಗೈತಿ, ಸ್ವಲ್ಪ ಟೆರೆಸ್ ಮ್ಯಾಗ ಒಂಚೂರು ಏನೋ ಮಾಡ್ಕೊಂಡಾರ ಅವ್ರು, ಏನಿಲ್ಲ ಅಷ್ಟೇ.
ಅದನ್ನ ರೀ ನಾನು ಹೇಳಿದ್ದು, ಮನಿ ದೊಡ್ಡದಾಗಿತ್ತು ಅವ್ರದಂತೇಳಿ.
ಅಲ್ಲೋ ಮರೆ, ಅಪ್ಪ ಅವನ ಕಡೆ ಎಷ್ಟು ರೊಕ್ಕಿತ್ತಲ್ಲ ಅಷ್ಟ್ರಾಗ ಮನೆ ಕಟ್ಸ್ಯಾರ ಅವ್ರು, ಹೌದಾ? ಅವ್ರು ಏನು ಮಾಡಿದ್ರು, ತಮ್ಮ ಕೆಲ್ಸದ ಮೇಲೆ ಬ್ಯಾಂಕ್ನಾಗ ಲೋನ್ ತೆಗೆಸ್ಕೊಂಡ್ರು, ಹೌದಾ? ಇವಂಗೂ ಹೇಳ್ತಾ ಏನಾರ ಹಂಗೆ ಮನೆ ಕಟ್ಟಬೇಕಾರೆ ಏನಾರ ಐಡಿಯಾ ಇದ್ರಪ್ಪ ರೊಕ್ಕ ಪಕ್ಕ ತಗ್ಸೋದಿದ್ರು ತಗ್ಸು, ಹಾಕಿ ಕಟ್ಟಿಸ್ಕೋ, ಉಳ್ಕಿದ್ ನೀವು ಕಟ್ಕೊಂತ ಹೋಗ್ರಿ, ಅವ್ವ ಅಪ್ಪ ಎಷ್ಟು ಕೊಡ್ಬೇಕು ಅಷ್ಟು ಕೊಟ್ಟಾರ, ಉಳ್ಕಿದ್ ನಿಮ್ಮ ಜವಾಬ್ದಾರಿ ಅಂತ ಹೇಳ್ತೋ ಹೇಳಿಲ್ಲೋ. ಇವ ಬ್ಯಾಡಣ್ಣ ಅವ್ರು ಏಟ್ರ ಕಟ್ಟಿಸ್ತಾರ ಅಷ್ಟೇ ಇರಲಿ, ನನಗೆ ಲೋನ್ ಗೀನ್ ಮಾಡಿ ಸಾಲ ಅಂದ್ರೆ ನಂಗೆ ಹೆದರ್ಕ್ ಬರ್ತೈತಿ, ಮುಂದೆ ನೋಡೋಣ ಯಾವತ್ತರ ನನ್ನ ಜೀವನದಾಗ ಆದ್ರೆ ನಾ ಕಟ್ಟಿಸ್ಕೋತೀನಿ, ಈಗಂತೂ ನಂಗೆ ಏನು ಬೇಡಪ್ಪ ಇಷ್ಟು ಸಾಕು ಅಂತ ಅವನ ಅಂದ. ಅವರು ಹೆಚ್ಚಿನ ಸಾಲ ಮಾಡ್ಕೊಂಡಾರ, ಲೋನ್ ಮಾಡಿಸ್ಕೊಂಡು ಮನೆ ಕಟ್ಟಿಸ್ಕೊಂಡಾರ, ಅವು ಏನೇನೋ ಸಾಮಾನು ಬೇರೆ ತಂದು ಹಾಕೊಂಡಾರ, ಅದು ಅವ್ರ ಶಕ್ತಿ. ಅದಕ್ಕೆ ಇದಕ್ಕೆ ಹೋಲಿಸ್ತೀಯಲ್ಲೇ ನೀನು.
ಅಲ್ರಿ, ಅಪ್ಪ ಅವನ ಕಡೆ ಒಂದ್ ಸ್ವಲ್ಪ ಹೆಚ್ಚಿಗೆ ಕೊಡ್ಬಾರ್ದನ್ರಿ? ಆ ನೋಡಿ ನಮ್ಮ ತಂಗಿ ಮನಿ ಏಟಾಗೈತಿ, ಅವು ನೋಡಿ ಇವು ಏನು ಅಂತ ಕಿಮ್ಮತ್ತಿನ ಕುರ್ಚಿ ಟೇಬಲ್ಲು ಅಲ್ಲಪ್ಪ.
ಕಿಮ್ಮತ್ತಿನ ವಲ್ಲಂತಿಯಲ್ಲೇ ಸಾಗವಾನಿ ಕಟ್ಟಿಗೆ, ಏ ಕಸಬರ್ಗಿ ಮಕ್ಕದಕ್ಕೆ ಸಾಗವಾನಿ ಕಟ್ಟಿಗೆ ಕಿಮ್ಮತ್ತಿನ ವಲ್ಲ ನೀವು, ನಿನ್ನ ಅವನ ನಿನಗೇನು ಗೊತ್ತೈತಿ ಇದ್ರ ಕಿಮ್ಮತ್ತು?
ಬರ್ರಿ ಆ ಕಡೆ ಮನಿ ಹೋಗಿ ನೋಡ್ಕೊಂಬರೋನು ಹೆಂಗಾಗೈತೆ ಅಂತೇಳಿ. ನೋಡು ಅತ್ತಿಯರು ಇತ್ತಾಗ ಬಂದಾರ ಒಟ್ಟಾರ, ಆ ಕಡೆ ನಿಂತಾರ ಹೋಗಿ ಹೋಗಿ, ಅವರು ಚಂದ ಎಲ್ ಕಾಂತ ಅಲ್ಲೇ ನಿಂದಿರ್ಬೇಕಂತಾರ.
ಹಂಗೇನಿಲ್ಲ, ಮನಿ ಓಪ್ನಿಂಗ್ ಇಟ್ಕೋಬೇಕಲ್ಲ ಈಗ, ಅದಕ್ಕೆ ಮನಿ ಓಪ್ನಿಂಗಿಗೆ ಮತ್ತೆ ಮಂದಿಗೆ ಯಾರಿಗೆ ಹೇಳ್ಬೇಕು ಏನು ಎತ್ತ ಅಂತೇಳಿ ಏನಾರ ಮಾತಾಡಕತ್ತಿರ್ಬೇಕಷ್ಟೇ. ಬರ್ತಾರ ತಗೋ, ಏನು ಅವ್ರು ಕಟ್ಟಿದ ಮನಿ 20 ಸಲ ನೋಡಕ್ಕೆ ಏನೈತಿ, ಇವು ತಂದು ಹಾಕುವತ್ತೆ ನಿಂತಿದ್ದಿಲ್ಲ ನಾ ಅವ್ವ, ಸುಮ್ಮನಿರು. ಅಲ್ಲಲ್ಲೇ ನಮ್ಮ ಮನೆ ದೊಡ್ಡದೈತಿ ಇಲ್ಲಿ ಈಗ, ನಮ್ದು ಹಿರಿಯರು ಭಾಳ ಬದುಕಿದ ಮನಿ ನಮ್ಗೆ ಕೊಟ್ಟಾರಿಲ್ಲ ಬಿಡು, ಚಿಂತೆ ಯಾಕೆ ಮಾಡ್ತಿ?
ನಮ್ಮ ತಂಗಿಗೆ ಒಂದು ಸುದ್ದಾಗಿತ್ತಂದ್ರೆ ಹಿಂಗ್ಯಾಕೆ ನಾ ಚಿಂತೆ ಮಾಡ್ತಿದ್ದೆ, ಮತ್ತೆ ಬೇರೆ ಯಾವ್ಯಾರ ಬಂದಿದ್ರು ನಾ ಯಾಕೆ ಚಿಂತೆ ಮಾಡ್ತಿದ್ದೆ? ನಮ್ಮ ತಂಗಿ ಅಲ್ಲಿರೋದು ಮೈದ್ನಗ, ಹಂಗಾಗಿ ಒಂಚೂರು ನೋಡ್ಬೇಕಾಗೈತೆ ಅಷ್ಟೇ.
ನೋಡು ಇಂಥ ವಿಚಾರ ಮಾಡ್ತಿ, ನಡಿ ನೋಡಣ ನಡಿ ಹೆಂಗಾಗೈತಿ ಮನಿ. ಇಂಥ ಮನಿಗೆ ಹೆಸರು ಇಡ್ತಾಳಲ್ಲಿಕ್ಕಿ, ಎಷ್ಟು ತಿಂಡಿರ್ಬೇಕಿದು. ಇವ್ರ ಅವನ ಮನೆಯಾರ ನೋಡಿದ್ರೆ ಈಟೈತಿ ಕೋಳಿ ಗೂಡ್ನಂಗೆ, ಈ ಮನಿಗೆ ಹೆಸರು ಇಡ್ತೈತಿ ಹುಚ್ಚುಮೋಳಿ. ಬಂಗಾರದಂಥ ಮನಿ, ನಮ್ಮ ಮನೆ ನಮ್ಮ ಊರಾಗಾರ ಯಾರ್ದೈತಿ ಇಂಥ ಮನಿ ಅಂತ ಚಂದಾಗಿ. ಹಾಂ ಅಲ್ಲ ಐತಿ, ಆದ್ರೆ ಈ ಮನಿಗೆ ಏನು ಕಡಿಮೆ ಆಗೈತಿ ಬೇಕಾ ಅದಂಗೈತಿ.
ಏನ್ರಿ ನಮ್ಮ ಮನಿನ ಚಂದಾಗೈತಲ್ಲ?
ತಣ್ಣಗಿರ್ಲಿ, ಎಲ್ಲ ಮನಿ ಒಂದೈತಿ. ನಾವು ಮುಕ್ಕಳರ ಸಾಲ ಮಾಡೇವಿ, ಸಾಲ ಹೆಂಗೈತಿ ನಮ್ಮ ತಲೆ ಮ್ಯಾಗ, ಅದು ಸಾಲ ಇಲ್ದಂಗೆ ಕಟ್ಸಿರೋ ಮನಿ. ನಿನ್ನ ಮಾತು ಕೇಳಿ ಬ್ಯಾಂಕ್ನ್ಯಾಗ ತುಸ ಸಾಲ ಮಾಡೇನೆ ನಾನು. ಹಾಂ, ನನ್ನ ಹೆಸರ್ಲೆ 10 ಲಕ್ಷ ತಗ್ಸೈತಿ, ನಿನ್ನ ಹೆಸರ್ಲೆ ಎಷ್ಟು 7ನ ತಗ್ಸೈತಿ. ಮತ್ತು ಇನ್ನೂ ಹೆಚ್ಚಿಗೆ ಹೆಚ್ಚಿಗೆ ರೊಕ್ಕ ಹಾಕಿದ್ರೆ ಹಂಗೆ ಆಕತಿ. ಮನ್ಯಾಗ ಅವು ಬೇಕು ಇವು ಬೇಕು ಸಾಮಾನ ಫರ್ನಿಚರ್ ಬೇಕಂತೇಳಿ ಎಲ್ಲ ತರಿಸಿ ಒಳಗೆ ಹಾಕ್ಸಿ ಅಲ್ಲ. ಮತ್ತು ರೊಕ್ಕ ಕೊಟ್ಟಂಗೈತಿ ಮನಿ ಗೊತ್ತನ? ಆ ನೀನು ಅವನ್ನೆಲ್ಲ ತರಿಸಿ ಹಾಕ್ಸ್ಲಿಲ್ಲ ಅಂದಿದ್ರ ಅಪ್ಪ ಇದ್ದಿದ್ರೊಳಗೆ ಎಂಥವ್ ಬೇಕಂತ ಒಂದ ಮನಿಗೆ ಎರಡು ಮನಿಗೆ ಒಂದ ಥರ ತಂದು ಹಾಕ್ತಿದ್ದ. ಸುಮ್ನಿರಿ ಈಗ ಮುಕ್ಕಳರೇ ಸಾಲಾಗೈತಿ.
ಅತ್ತಿಗೆಮ್ಮ, ಮನಿ ಮಾತ್ರ ಭಾಳ ಚಂದ ಕಟ್ಸಿರಿ. ಎರಡೂ ಮನಿ ಒಂದೇ ಥರ ಆಗ್ಯಾವು. ಸ್ವಲ್ಪ ಅದು ಸಣ್ಣದ್ ಕಾಣ್ತತಿ, ದೊಡ್ಡದ್ ಕಾಣ್ತತಿ ಅಟ್ಟೆ. ನಾನು ಹೇಳಿದೆ, ಒಂದ ನಮ್ನಿ ಕಾಣ್ಲಪ್ಪ, ಯಾಕೆ ನೀವು ಮತ್ತೆ ಇದನ್ನ ಮನಿಗೆ ಇನ್ನೊಟ್ಟು ರೊಕ್ಕ ಹಾಕಿ ದೊಡ್ಡದು ಮಾಡಿಸ್ಬೇಡ್ರಿ ಅಂತೇಳಿ. ಇವರು ನಾವು ದೊಡ್ಡ ಮನಿಯೊಳಗೆ ಇರ್ಬೇಕು, ನಮಗೆ ಹಿಂಗೆ ಹಿಂಗೆ ಬೇಕು ಅಂತ ಅನ್ನಕತ್ರಲ್ಲ. ಸುಮ್ಮನೆ ಹೋಲ್ ಬಿಡು, ಮತ್ತೆ ಅವರ ಇರೋರು ಹೆಂಗೆ ಬೇಕಂಗೆ ಕಟ್ಟಿಸ್ಕೋವಲ್ರಕ್ಕ ಅಂತೇಳಿ. ಅಷ್ಟೇ.
ಹಾಂ ಹೌದು ಅತ್ತಿ, ಅದು ಏನಾಗೈತೆ ಅಂದ್ರೆ ಮನಿ ಇದು ಅಪ್ಪ ಎರಡು ಮನಿಗೂ ಒಂದೇ ಥರ ಒಂದಷ್ಟು ರೊಕ್ಕನ ಕೊಟ್ಟಿದ್ರು. ಅಪ್ಪ ಒಂದೇ ಥರ ಕಟ್ಟಿಸ್ಬೇಕನ್ನೋದು ತಲೆಯಾಗಿದ್ದಿದ್ದು. ನಾನು ಮತ್ತೆ ಒಂದು ಸ್ವಲ್ಪ ಮ್ಯಾಗ ಲೋನ್ ಮಾಡಿಸ್ಕೊಂಡು ಬ್ಯಾಂಕಿಂದ ಸ್ವಲ್ಪ ಮನಿ ಒಂಚೂರು ಚಂದ ಗಿಂಬತ್ತಾಗ ಆಗುವಂಗ ಕಟ್ಟಿಸ್ಕೊಂಡಿನಿ.
ಆಗ್ಲಿ ಬಿಡಪ್ಪ, ನಿಂಗೆ ಹೆಂಗೆ ಇಷ್ಟ ಹಂಗೆ ಮಾಡಿಸ್ಕೊ. ಇರೋರು ನೀವು ಮನಿ ಅನುಕೂಲ ಆಗ್ಬೇಕು. ಅಂದಂಗ ನಿನ್ ಗಂಡ ಏನಂತ ನೀವ ಬಂದಾನಲ್ಲ? ಇಲ್ಲಿ ಹೋಗ್ಬೇಡ, ಮಾತಾಡಬೇಡ, ನನ್ನ ಜೈಲಿಂದ ಕರ್ಕೊಂಬರಕ್ಕೆ ಯಾರೂ ಬಂದಿಲ್ಲ, ನನ್ನ ಮಗಳು ನೋಡಕ್ ಬಂದಿಲ್ಲ, ಆಮೇಲೆ ನನ್ನ ಮೇಲೆ ಯಾರಿಗೂ ಪ್ರೀತಿ ಇಲ್ಲ, ಹಂಗ ಹಿಂಗ ಒಂದ ಎರಡ ಬಾಯಿಗೆ ಬಂದಂಗ ಒದರಾಡಿ ಜಗಳನ ಜಗಳ ದಿನ ಒಂದಕ್ಕೂ. ಮೊದಲು ಕುಡಿತಿದ್ದಿಲ್ಲ ಅತ್ತಿಗೆಮ್ಮ, ಈಗ ಕುಡಿತಾನೀಗ, ಕುಡಿದು ಜಗಳ ಮಾಡ್ತಾನ ನನ್ನ ಕೂಟಿಗೆ. ನಾನು ಸುಮ್ಮನೆ ಅದೇನಿ, ಏನೇನು ಮಾಡ್ತಾರೆ ಮಾಡ್ಲೆಲ್ಲ ಆಗೋದೆಲ್ಲ ಒಳ್ಳೇದಕ್ಕ ಅಂತೇಳಿ. ಏನು ಮಾಡೋಕ್, ಮಗಳ ಲಗ್ನ ಒಂದು ಆತ. ಮಗಂದು ಮದುವೆ ಮಾಡ್ಬೇಕಂತ ಅದೇನಿ, ನೋಡೋಣ. ಎಂಥ ಹುಡುಗಿ ಸಿಗ್ತಾಳ ಏನ ಯಾರಿಗೆ ಗೊತ್ತು. ನಾನ ನೋಡಿ ಮಾಡ್ತೇನೆ ಅನ್ನಕತ್ತಾನ, ಏನು ನೋಡಿ ಮಾಡ್ತಾನ ಏನ ಮಾಡುವಲ್ಲಕ್ಕ. ನಾನಾರ ಯಾಕೆ ಮಾತಾಡಲಿ, ಮಗ ಯಾವ್ದ ಹುಡುಗಿನ ಪ್ರೀತಿ ಮಾಡೇನಿ ಅಂತ ಅಂದಿದ್ದ. ಏನು ಅದ ಹುಡುಗಿಗೆ ಮದುವೆ ಮಾಡ್ಕೊ ಅಂತಾನೋ ಏನು ಬೇರೆ ಯಾವ್ದಾರನಾರ ನೋಡ್ತಾರ ಯಾರಿಗೆ ಗೊತ್ತವ, ಹೆಂಗೆ ಹೇಳಕತ್ ನಾನಾರ. ಅಣ್ಣ, ಮನಿ ಭಾಳ ಚಂದಾಗೈತೆ, ಎರಡು ಮನಿನೂ ಅಡ್ಡಿ ಇಲ್ಲಪ್ಪ, ಅನುಕೂಲ ಆಗ್ಯಾವ, ಚಲೋ ಆಗ್ಯಾವ.
ಹ್ಞೂನವ, ಎಲ್ಲಾರು ಹಂಗಾರ ನಾ ಸಾಯ್ತನ ಕೂಡಿರ್ತಾರ ಅಂತ ನಾ ಮಾಡಿದ್ದೆ, ಎಲ್ಲ ಉಲ್ಟಾ ಆಗ್ಬಿಡ್ತು.
ಅಯ್ಯೋ ಬಿಡೋಣ, ಏನು ಮಾಡಕತ್ತಿ ಹೇಳ. ಹಾಂ, ಹಂಗ ಮತ್ತೆ ಕಾಲಕ್ರಮೇಣ ದಿನ ಕಳ್ದಂಗೆ ಕಳ್ದಂಗೆ ಮನುಷ್ಯ ಬದ್ಲಿ ಅಕ್ಕಿರ್ತಾನ, ಮನೆ ಅವ್ರವ್ರ ಸ್ವಂತ ಅವ್ರು ಮಾಡ್ಕೋಬೇಕಂತ ಅಂತಿರ್ತೈತಿ ಬಿಡ, ಅದನ್ನೆಲ್ಲ ತಲೆ ಹಾಕೊಳಕ್ ಬಿಡ. ಈಗ ಒಟ್ಟ ನೋಡಪ್ಪ, ಮನಿ ಮಾತ್ರ ಭಾಳ ಚಂದ ಐತಿ.
ಭಾಗ್ಯ.
ಏನ್ರಿ, ಎದಕ್ಕೆ ಇಲ್ಲಿ ಮಟ್ಟ ಬಂದಿರಲ್ಲ? ಬರ್ತಿದ್ನಲ್ಲ ಈಗ.
ಚಿನಾಲಿ, ಗಂಡನ್ ಕಣ್ ತಪ್ಸಿ ಇಲ್ಲಿ ಬಂದಿಯನ? ಆ ಇಲ್ಲಿ ಬಂದಿ ಮಾತಾಡಕ ಯಾಕ? ಅಷ್ಟು ಗಂಡ ಅಂದ್ರ ಕಿಮ್ಮತ್ತಿಲ್ಲಲ್ಲ ನಿನಗ? ನಡ್ತಿನ ಮನೆಗೇನಂತೆ? ಆ ಅಲ್ಲಿ ಮಗನ ಮದ್ವಿದ್ ವಿಚಾರ ಮಾತಾಡ್ಬೇಕಂತ ನಾ ಇದ್ರ ಮಾತಾಡೋದು ನಿನ್ನ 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 ಕಿಮ್ಮತ್ತಿಲ್ಲ ನಿನಗ. ಕಿಮ್ಮತ್ ಗೇಡಿ ಗಂಡನ ಅದು ಇಷ್ಟು ವರ್ಷನು ಇದ್ನ ಮಾಡಿದ್ದು, ಈಗೂ ಇದ್ನ ಮಾಡಾಕತ್ತೀಯನ? ಇಲ್ಲಿ ಬಂದು ಕುಂತಾಳ ಇಲ್ಲಿ ಏನ್ ಕೆಲ್ಸ ಐತಿ ನಿನಗೆ ಇಲ್ಲಿ ಬರಾಕ? ಆ ಏಯ್, ಬಾಳ ಮಾತಾಡಕ್ ಹೋಗ್ಬೇಡ ಏನ? ಆ ಇದು ಏನ ಇದು ಅಕ್ಕಿ ಮನಿ ಐತಿ, ತವ್ರ ಮನಿ. ಆಕಿಗೆ ಬೇಕನ್ಸಿದ್ರ ಬರ್ತಾಳ, ಬ್ಯಾಡ ಅನ್ಸಿದ್ರ ಅಲ್ಲಿ ಇರ್ತಾಳ. ಇಲ್ಲಿ ಬರಬೇಡ ಹೋಗಬೇಡ ಅಂತ ಹೇಳೋ ಅಧಿಕಾರ ನಿನಗಿಲ್ಲ ಏನ? ಆದ ಅಧಿಕಾರ ನಿನಗಿಲ್ಲ. ಗಂಡ ಗಂಡ ಅದಾವ ಅಟ್ಟ ಇರ್ಬೇಕು. ಅದು ನಿನ್ನ ಮನೆಗೆ ಬಂದಾಗ ನಿನ್ನ ಹೆಂಡತಿ ನೀ ಬೇಕಾದ ಮಾತಾಡ್ಸ್ಕೋ, ಬೇಕಾದ ಹೇಳ್ಕೊ ಕೇಳ್ಕೊ. ಇಲ್ಲಿದ್ದಾಗಕಿ ನನ್ನ ತಂಗಿನ ಏನ? ಆಕಿಗೆ ನನ್ನ ಇದ್ರಿಗೆ ಏನಾರ ಅವಮಾನ ಮಾಡೋದು, ಎತ್ ಬೇಕತ್ ಮಾತಾಡೋದು, ಇಲ್ಲಿ ಬರಬೇಡ ಅಂತ ಹೇಳೋ ಅಧಿಕಾರ ನಿನಗೇನೈತಿ? ಏನ್ ಅಧಿಕಾರ ಐತಿ ನಿನಗಂತ? ಏನ್ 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 ಹಕ್ಕ ಐತಿ ನಿನಗೆ ಇಲ್ಲಿ ಬರಬೇಡ ಅಂತ ಹೇಳುವಂತದ್ದು? ಆಕಿ ನಾನು ಹೆಂಡತಿದಾಳ, ಆಕಿ ಎಲ್ಲಿ ಹೋಗ್ಬೇಕು ಎಲ್ಲಿ ಹೋಗಬಾರ್ದು ನನಗೆ ಗೊತ್ತೈತಿ ಏನ, ಅದನ್ನ ನೀವು ಹೇಳ್ಬೇಕಾಗಿಲ್ಲ. ದೊಡ್ಡ ಬಂದ್ಬಿಟ್ರಿ ಇವ್ರು ಹೇಳಾಕ.
ಮಸಲತ್ತು ಮಾಡಿ ಇಲ್ಲಿ ಕರೆಸ್ಕೊಂಡು ಏನ್ ತಲೆಯಾಗ ತುಂಬಬೇಕಂತ ಮಾಡಿರಕಿಗೆ?
ಸಾಕ್, ಬಾಯಿ ಮುಚ್ಕೊಂತೀರೇನ? ಏನ್ ನಂದು ಕೋಟಿಗಟ್ಲೆ ಆಸ್ತಿ ಪಾಪ ನಮ್ಮಣ್ಣ ತಗೋಬೇಕಾಗೈತೆ ನೋಡ. ಮಾತಾಡ್ತೀರಿ, ತೀರಾ ಮಾತಾಡ್ತೀರಿ. ನನ್ನ ತವ್ರ ಮನೆ ಇಲ್ದಂಗೆ ಮಾಡಿದ್ರಿ ನನಗೆ, ನೆಮ್ಮದಿ ಇಲ್ದಂಗೆ ಒಂದು ಸ್ವಲ್ಪ. ನಮ್ಮ ಅಣ್ಣನ ಮನೆಗೆ ನಾ ಬರಕ್ಕೆ ಹೋಗಕ್ಕೆ ನನಗೆ ಬರಬೇಡ ಅಂತ ಹೇಳೋ ಅಧಿಕಾರ ನಿಮಗಿಲ್ರಿ. ಯಾಕ ನಾ ಯಾಕೆ ಬರಬಾರ್ದು ನಮ್ಮ ಅಣ್ಣನ ಮನೆಗೆ? ಹಿಂಗ ನಿಮ್ಮ ಮಾತು ಕೇಳೇ ನನ್ನ ವಯಸ್ಸಿನಾಗ ನಾ ಬರ್ಬೇಕಾದ ವಯಸ್ಸಿನಾಗ ನಮ್ಮ ಅಣ್ಣನ ಮನೆಗೆ ಕಾಲಿಡ್ಲಿಲ್ಲ. ಈಗೂ ನಾನು ತೀರಾ ಸಾಯಿ ಕಾಲಕ್ಕೂ ನಮ್ಮ ಅಣ್ಣನ ನಾನು ನೋಡಬಾರ್ದು, ನಮ್ಮ ಅಣ್ಣನ ಮನ್ಯಾಗ ನಾ ಇರಬಾರ್ದು ಅಂದ್ರೆ ಇದ್ಯಾ ಮಾತಿದೆ?
ಈಗ ಏನ್ ಹಂಗಾರ ನಿಮ್ಮ ಅಣ್ಣನ ಮನೆಗೆ ಬರುದು ಹೋಗುದು ಮಾಡ್ಕೊಂತ ಇರಕ್ಕೆ ನೀನ? ಹಂಗಾರ ಇಲ್ಲೇ ಇರ್ಬೇಕು, ನನ್ನ ಮನೆ ಹೊಚ್ಚಲ ಮೆಟ್ಟ ಬೇಡ ನೀನ.
ಯಾಕ? ಅದು ನನ್ನ ಗಂಡನ ಮನೆ ಐತಿ, ನಾ ಬರಕ್ಕೆ, ಅಲ್ಲಿ ಇರಕ್ಕೆ, ಇಲ್ಲಿ ಬರಕ್ಕೆ. ನೀವು ಅಲ್ಲಿ ಹೋಗಬೇಡ ಇಲ್ಲಿ ಹೋಗಬೇಡ ಅಂತ ಹೇಳೋ ಅಧಿಕಾರ ನಿಮಗಿಲ್ಲ. ನಾ ಬರ್ತಾನೆ, ನೀವು ಹೋಗ್ರಿ.
ಇಲ್ಲ ಚಿನ್ನಾಲಿ, ಎಷ್ಟು ಮಿಕ್ಕಿ ನಿಂತಿ ನೀನ. ಈಗೇನು ಬರ್ತೀಯೋ ಅಥವಾ ಸರಿಯಾಗಿ ಪಾಠ ಕಲಿಸ್ಬೇಕು?
ಬರ್ತಾನೆ. ಯಾಕ ಇಲ್ಲಿ ಬಾಯ್ ಆಗೋದು ಬೇಡ ಅಂತ ಬರ್ತಾನೆ ಅಷ್ಟೇ. ಪಾಠ ಕಲಿಸ್ತೀರಿ? ಏನು ಪಾಠ ಕಲಿಸ್ತೀರಿ ನೀವು ನನಗೆ? ಏನು ಪಾಠ ಕಲಿಸ್ತೀರಿ? ಕಲಸಂಗಾರ ನೋಡುನಂತ. ಅದು ಏನು ಪಾಠ ಕಲಿಸ್ತಿ ನಾನು ನೋಡೇಬೇಕ. ಏನು ಕಲಿಸ್ತಿ ಕಲಸಂಗಾರ? ಅಣ್ಣ ನಾ ಬರ್ತೇನೆ ತಗೋರಪ್ಪ, ಮನೆಗೆ ಹೋಗ್ತೇನೆ. ಏನು ಯಾಕಂದ್ರೆ ನೀ ಇಲ್ಲಿ ಇರೋಕ್ಕಾಗೋದಿಲ್ಲ, ನಾ ಮನೆಗೆ ಹೋಗ್ತೇನೆ ತಗೋ ಅಣ್ಣ. ಸುಮ್ಮನೆ ಒದರಾಡ್ಕೊಂತ ನಾಯಿಗತೆ ಬಂದು ಇಲ್ಲಿ ಜಗಳ ತೆಗ್ಯಾಕತ್ತಾರ ಅವ್ರು. ಯಾಕ ತಲೆಯಾಗ ಏನೋ ಇಟ್ಕೊಂಡ ಬಂದಾರ, ಸುಳ್ಳ ಜಗಳ ಬೇಕಾಗೈತೆ ಅವ್ರಿಗೆ, ಜಗಳ ಬೇಕಾಗೈತೆ, ಅದಕ್ಕೆ ಬಂದು ಬೇಕಂತ ಮಾತಾಡಕತ್ತಾರ ಅಷ್ಟೇ. ನಾ ಮನೆಗೆ ಹೋಗ್ತೇನೆ ಅಣ್ಣ, ಇಲ್ಲೇ ಸುಮ್ಮನೆ ಅಂತ ನಾಲ್ಕು ಮಂದ್ಯಾಗ ಹೊಳ್ ನೋಡುವಂಗ ಆಗದ್ ಬೇಡ.
ಬರ್ಲೇನ್ವಾ? ಯಾಕ ಬಾಳ ಹಾರಾಟ ಆಗೈತಿ ನಿನ್ ಗಂಡಂದ ಅಲ್ಲಿಂದ ಬಂದಿಂದ?
ಬ್ಯಾಡಣ್ಣ, ನಾಯಿ ಬಗಳದ್ರ ದೇವಲೋಕ ಹಾಳಾಕತ್ತೆ ನನ್ನಂಗ ಒದರಾಡ್ಕೊಲ್ಲಲ್ಲೇ, ನೀ ಏನು ಬರಾಕ್ ಹೋಗ್ಬೇಡ. ಅಣ್ಣನ ಚಂದಾಗಿ 4 ದಿನ ಕರೆಸಿ, ಬೇಕಾದ್ ಬೇಡದ್ ಬೇಡದ್ ತಿನ್ನಿಸಿ, ಪ್ರೀತಿಯಿಂದ ಮಾತಾಡಿಸಿ ಕಳಿಸಿ ಇದು ಮಾಡೋ ಅದೃಷ್ಟ ನನಗಿಲ್ಲಪ್ಪ. ಏನು ಮಾಡೋಕ್ಕಾಕತಿ, ನಾ ಹೋಗಿ ಬರ್ತೇನೆ ತಗೋ. ಪಾಪ.
ಆಕಿನ ಅರಸ್ಕೊಂಡಿದ್ದ ಜೀವನ ಅಲ್ಲದ, ಯಾರೇನ್ ಮಾಡಕ್ಕಾಕತಿ? ನಾವು ನೋಡಿ ಮಾಡಿದ್ರ ಆಕಿನೂ ಎಲ್ಲ ಹೆಣ್ಮಕ್ಳಂಗೆ ಬರೋದು ಹೋಗುದು, ನಾವು ಹೋಗುದು ಬರೋದು ಇರ್ತಿತ್ತ. ಮತ್ತು ಆಕಿನ ಅರಸ್ಕೊಂಡಿದ್ದ ಜೀವನ ಅಲ್ಲ, ಏನು ಮಾಡಕ್ಕಾಕತಿ? ಹೋಗ್ಲಿ ಬಿಡು, ಕಲೀಲಿ ಆಕಿ ಜೀವನ, ಆಕಿ ಎದುರ್ಸೋದು ಕಲೀಲಿ. ನಾ ಒಂದಿಷ್ಟು ಆಟ್ಕೊಬರ್ತೇನೆ.
ಮನಿ ನಾಳೆ ಓಪನಿಂಗಿಗೆ ಹೊಸ ಹೂ ಪೂ ತಂದ ತಂದ ಒಂಚೂರು ಮನಿ ಚಂದಾಗಿ ಅಲಂಕಾರ ಮಾಡ್ರಪ್ಪ, ಅಲಂಕಾರ ಮಾಡ್ರಿ. ಆಮೇಲೆ ಸಂತಿ ಸಾಮಾನ ಏನು ತರ್ಬೇಕು ನೋಡ್ರಿ, ಒಟ್ಟು ತಂದು ಏನು ಮನಿಗೆ ಏನು ಬೇಕು ಏನು ಬೇಡ ಎಲ್ಲ ಚಂದಾಗಿ ಮಾಡ್ಕೋರಿಪ್ಪ. ನಾ ಮಂದಿಗೆ ಹೇಳಿ ಬರೋ ಜವಾಬ್ದಾರಿ ನಂದು, ನಾ ಹೇಳಿ ಬರ್ತೇನೆ.
ಅಣ್ಣ ಹಂಗಾರೆ ಹಿಂಗೆ ಮಾಡಿ, APMCಗೆ ಹೋಗಿ ಕಾಯಿಪಲ್ಲೆ ತರೋದು, ಹೂವಿಂದು ನೀ ನೋಡ್ಕೊಳ್ಳೋಣ. ಇದ್ರದ್ದೆಲ್ಲ ಅಲಂಕಾರ ಮಾಡಿಸೋದು ಪ್ರತಿಯೊಂದು ಅಪ್ಪ ಹೋಗೋ ತ್ರಾಸಕತಿ. ಏನು ಆಳು ಬೇಕಾದಂಗೆ ಸಿಗ್ತಾರ. ಒಟ್ಟು ಒಂದಿಬ್ರು ಆಳಿಗೆ ಹೇಳಿ ಬರ್ತೇನಂತ. ಮನ್ಯಾಗೆಲ್ಲ ಅಡ್ಗಿದರ್ಗೆ ಅದು ಹೇಳುದು, ಅಡ್ಗಿದು ಬೇಕಾರೆ ಬೇರೆ ಸಾಮಾನ ಎಲ್ಲ ತಂದ್ಬಿಟ್ರೆ ಆತಲ್ಲ. ಹೋಗಿ ಬರೋಣ ಇಬ್ರು ಹಂಗಾರೆ, ಟೈಮರ ಭಾಳ ಉಳ್ದಿಲ್ಲ. ನಡಿ ಹಂಗಾರೆ ಹೋಗಿ ಬಂದ್ಬಿಡ ನಡಿ. ಮತ್ತೇನು ಒಬ್ರು ಅದನ್ನ ಒಬ್ರು ಇದನ್ನ ನೋಡ್ಕೊಳ್ಳೋದು ನಡಿ.
ಏ ನಾವು ಹೋಗಿ ಬರ್ತೇವಿ ಏನ?
ಹ್ಞೂ, ನೀವು ಹೋಗಿ ಬರ್ರಿ, ನಮ್ಮದು ಭಾಳ ಸುಮಾರು ಕೆಲಸದವ್ರಿ, ಎಲ್ಲ ತಯಾರು ಮಾಡ್ಬೇಕಲ್ಲ.
ಏನು ಕೆಲಸ?
ನಾಳೆ ಯಾವ ಸೀರೆ ಉಟ್ಕೋಬೇಕು, ಯಾವ ಜಂಪರ್ ಹಾಕೋಬೇಕು, ಯಾವ ಲಂಗ ಇಟ್ಕೋಬೇಕು ಅಂತೇಳಿ ಎಲ್ಲ ನೋಡಿ ಇಟ್ಕೋಬೇಕಲ್ರಿ. ಅದೇ ಕೆಲಸ ಈಗ ನಮ್ದು.
ಮೊದಲು ಇಂಥವು ಮಾಡ್ಕೋತೀರಿ ನೀವು ಹೆಣ್ಮಕ್ಳು, ಆಮ್ಯಾಗ ಉಳ್ದಿದ್ದ ಮನಿ ಜವಾಬ್ದಾರಿ ಬೇರೆ.
ಮನಿಯೊಳಗೆ ನೋಡೋಣ, ನಮ್ಮ ತಂಗಿ ಮನೆಯವರ ಭಾರಿ ಆಗೈತಿ. ಹಾಂ, ನಮ್ಮ ಮನೆಯೊಳಗೂ ಚಂದಾಗೈತಿ, ಬಾ ನೋಡೋಣ ಬಾ.